ಮನೆ ಮಂದಿಯೆಲ್ಲ ರಾತ್ರಿ ನಿದ್ದೆ ಮಾಡುವ ಹೊತ್ತಲ್ಲಿ ಏಕಾಏಕಿ ನುಗ್ಗಿ ಬಂದ ಕಾಡಾನೆಗಳು. ಮನೆಯಂಗಳದಲ್ಲಿ ಪುಂಡಾನೆಗಳ ದಾಂಧಲೆ, ಮನೆಗಳಿಗೆ ಹಾನಿ, ಜೀವ ಭಯದಿಂದ ಜಾಗರಣೆ ಕುಳಿತ ಜನ. ಕಾಪಾಳ ಕಾಲೋನಿ ನಿವಾಸಿಗಳ ನಿದ್ದೆಗೆಟ್ಟ ರಾತ್ರಿಯ ಸನ್ನಿವೇಶವಿದು. ಕುಂಜಿಲ ಕಕ್ಕಬ್ಬೆ ಗ್ರಾಮ ಪಂಚಾಯಿತಿಯ ಯವಕಪಾಡಿ ಗ್ರಾಮದ ಕಾಪಾಳ ಕಾಲೋನಿಗೆ ದಾಳಿ ಮಾಡಿದ ಕಾಡಾನೆಗಳು ಅಲ್ಲಿನ ಜನರ ನಿದ್ದೆಗೆ ಭಂಗ ತಂದಿದ್ದು ಅಲ್ಲದೆ ಮನೆಗಳಿಗೂ ಹಾನಿ ಮಾಡಿ ಪುಂಡಾಟ ಮೆರೆದಿವೆ. ಕಾಫಿ ರಾಶಿಯನ್ನು ತುಳಿದು ಚೆಲ್ಲಾಪಿಲ್ಲಿ ಮಾಡಿವೆ. ಮನೆ ಮಂದಿಯೆಲ್ಲ ಜೀವ ಭಯದಲ್ಲಿ ಕುಳಿತಿದ್ರೆ ಮನೆಯ ಹೊರಗೆ ಕಾಡಾನೆಗಳ ಅಟ್ಟಹಾಸ ಮಿತಿ ಮೀರಿತ್ತು. ಬೇಬಿ ಎಂಬವರ ಮನೆಯ ಛಾವಣಿಗೆ ಅಳವಡಿಸಿದ ಶೀಟನ್ನು ಎಳೆದು ಹಾಕಿ ಪುಡಿ ಮಾಡಿವೆ. ಬಟ್ಟೆಗಳನ್ನು ತುಳಿದು ಹಾಕಿವೆ. ಕಾಲೋನಿಯ ವಾಸದ ಮನೆಯ ಸುತ್ತಮುತ್ತಲಿನ ಕಾಫಿ, ಬಾಳೆ ಗಿಡಗಳನ್ನು ಧ್ವಂಸ ಮಾಡಿವೆ. ಕೆಲವೆಡೆ ಮನೆಯ ಗೋಡೆಗಳಿಗೆ ಹಾನಿ ಮಾಡಿವೆ. ಹೊರಭಾಗದಲ್ಲಿ ಇರಿಸಿದ್ದ ಪಾತ್ರ ಪಗಡಿಗಳು ನಜ್ಜುಗುಜ್ಜಾಗಿವೆ. ಕಾಲೋನಿಯ ಗೌರಿ ಅಪ್ಪಚ್ಚ ಎಂಬವರ ಮನೆಯ ಸುತ್ತಲಿನ ಬಾಳೆ, ಕಾಫಿ ಗಿಡಗಳಿಗೆ ಹಾನಿಯಾಗಿದೆ. ಕಾಡಾನೆ ದಾಳಿಯಿಂದ ಭಯಭೀತರಾದ ಜನ ಬೆಳಗಿನವರೆಗೂ ಆತಂಕದಲ್ಲೇ ಕಾಲ ಕಳೆದಿದ್ದಾರೆ. ನಷ್ಟಕ್ಕೆ ಸೂಕ್ತ ಪರಿಹಾರ ಒದಗಿಸಿ ಕಾಡಾನೆಗಳನ್ನು ಕಾಡಿಗಟ್ಟಲು ಕ್ರಮ ಕೈಗೊಳ್ಳಬೇಕೆಂಬುದು ಕಾಲೋನಿ ನಿವಾಸಿಗಳ ಆಗ್ರಹ.